ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ. ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ. ಪ್ರೇಮದ ಕಾಶಿಯಲಿ ಮಳೆಯೇ ನಮಗೆ ಸ್ನಾನ, ಕನಸೇ ಮನದ ಧ್ಯಾನ, ಮೈ ನಡುಗುವ ಚಳಿಯಲ್ಲಿ ಈ ಬೆಚ್ಚನೆ ಸವಿಗಾನ. ಪ್ರೇಮದ ಹಬ್ಬದಲ್ಲಿ ಗುಡುಗೆ ನಮಗೆ ಮೇಳ, ಸಿಡಿಲೆ ಅದರ ತಾಳ, ಆ ಮಿಂಚಿನ ಬೆಳಕಲ್ಲಿ ಈ ಹೃದಯದ ಸಮ್ಮೇಳ. ಆನಂದದ ಆಲಾಪದ ಆಲಿಂಗನವು, ಈ ನಿಮಿಷದ ಈ ಮೋಹದ ಆಪೋಷಣವು, ಈ ಹೆದರುವ ಭರದಲ್ಲಿ ಈ ಪ್ರೇಮದ ಗುಣಗಾನ. ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ. ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ. ಬೆಳ್ಳಿಯ ತಾರೆಗಳ ತರುವೆ ನಿನಗೆ ಕೊಡುವೆ, ನಿನ್ನ ಮುಡಿಗೆ ಇಡುವೆ, ಈ ಪ್ರೇಮದ ಸಾಹಸಕ್ಕೆ ನನಗೇನೇ ನೀ ತರುವೆ. ಪ್ರೇಮದ ಮಹಲಿನಲ್ಲಿ ನನಗೂ ನಿನಗೂ ನಡುವೆ, ಪರದೆ ಸರಿಯೇ ಮದುವೆ, ಈ ಹುಣ್ಣಿಮೆ ರಾತ್ರಿಯಲ್ಲಿ ನಾ ಮುತ್ತಿನ ಮಳೆಗರುವೆ. ಆ ಶುಭ ದಿನ ಬೋರ್ಗರೆಯುವ ನೀರಾಗುವೆನ, ಆ ಮಿಲನಕ್ಕೆ ಹೂ ತೊರೆಯುವ ಸಾಗರವೂನ, ಆ ಸಾಗರ ಸಂಗಮಕ್ಕೆ ಈ ಉಸಿರ ಹಿಡಿದಿರುವೆ. ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ಸ್ವಾತಿ ಮುತ್ತಿನ ಮಳೆಹನಿಯೆ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ. ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೆ, ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮಿಕೆ ಮಿರಮಿರನೆ.
Thank you so much. ಯಾರೆಲ್ಲ ನನ್ನ ವೀಡಿಯೋ ಸಾಂಗ್ ಕೇಳಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you so much.